ಎಲ್ರಿಗೂ ನಮಸ್ಕಾರ. ನಾನು singer and social media content creator ಗಣೇಶ್ ಕಾರಂತ್ ಮಾತಾಡ್ತಿರೋದು. ಕಟೀಲು ದುರ್ಗಾ ಪರಮೇಶ್ವರಿ ಕ್ಷೇತ್ರ ಇದು ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಪುಣ್ಯಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಕಟೀಲು ದುರ್ಗಾ ಪರಮೇಶ್ವರಿ ದೇವಿಗೆ ಯಕ್ಷಗಾನ ಅನ್ನುವುದು ಬಹಳ ಪ್ರಿಯವಾದ ಸೇವೆ. ಈ ಯಕ್ಷಗಾನ ಸೇವೆಯನ್ನು ತಾನೇ ಖುದ್ದಾಗಿ ಕೂತು ನೋಡ್ತಾಳೆ ಅನ್ನುವಂತಹ ನಂಬಿಕೆ ಇದೆ. ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೇನೆ ಅಂತಂದರೆ, ಬಹಳ ಹೆಸರುವಾಸಿಯಾಗಿರುವಂತಹ ಕಟೀಲು ಯಕ್ಷಗಾನ ಮೇಳದ 7ನೇ ಮೇಳ ಪ್ರಾರಂಭ ಆಗ್ತಾ ಇದೆ. ಇದೇ ನವೆಂಬರ್ 15ನೇ ತಾರೀಕು ಬಜಪೆ ಪೇಟೆಯಿಂದ ಕಟೀಲು ದುರ್ಗಾ ಪರಮೇಶ್ವರಿ ಕ್ಷೇತ್ರದ ತನಕ ಬಹಳ ವಿಜೃಂಭಣೆಯ ಮೆರವಣಿಗೆ ಉಂಟು. ಹಾಗೆಯೇ ನವೆಂಬರ್ 16ನೇ ತಾರೀಕು 7ನೇ ಮೇಳದ ಸಹಿತ ಮಿಕ್ಕ 6 ಮೇಳಗಳ ಪ್ರಾರಂಭೋತ್ಸವ. ನೀವು ಇದು ಎರಡೂ ದಿನ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಟೀಲಮ್ಮನ ಉತ್ಸವದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿಸಬೇಕು. ಹಾಗೆಯೇ ಈ ಕಾರ್ಯಕ್ರಮವನ್ನು ಕಣ್ತುಂಬಿಸಿಕೊಳ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.